ಆಗಿತ್ತು, ಭಯ ಆಯ್ತು ಎಲ್ಲೋ ಒಂದ್ ಕಡೆ. ಭಯ ಜೊತೆ ಈ ಕಡೆ ನಗಿಸ್ತಾನೂ ಇದಾರೆ, ಈ ಕಡೆ ಹೆದರ್ಸ್ತಾನೂ ಇದಾರೆ. ಸೊ ಒಂಥರ ಎಲ್ಲ ಮಿಕ್ಸ್ಡ್ ಇತ್ತು. ಸಖತ್ ಎಲ್ಲ ಫನ್ ಮಜಾ ಮಾಡಿದೀವಿ. ನೀವು ಬನ್ನಿ, ನೀವು ಹೆದರ್ಕೊಳ್ಳಿ, ಜೊತೆಗೆ ಚೆನ್ನಾಗಿ ನಗಿಸ್ತಾರೆ, ನಗ್ಬಿಟ್ಟು ಹೋಗಿ.
ನಿಮ್ಗೆ ಯಾವ ಪಾರ್ಟ್ ಇಷ್ಟ ಆಯ್ತು ಮ್ಯಾಮ್ ಸಿನಿಮಾದಲ್ಲಿ?
ನನ್ಗೆ ಓವರ್ ಆಲ್ ಫಸ್ಟಿಂದನೂ ಎಂಗೇಜಿಂಗ್ ಆಗಿದೆ ಸಿನಿಮಾ. ಫಸ್ಟಿಂದನೂ ರಘು ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೀವು ನೋಡಿ, ಡೆಫಿನೆಟ್ಲಿ ಸಿನಿಮಾ ಮುಗ್ದಾದ್ಮೇಲೆ ಹೋಗುವಾಗ ನೀವು ಒಂದೇನೋ ಒಂದು ಅದೇನು ಹ್ಯೂಮರಸ್ ಇವರು ಕ್ಯಾರಿ ಮಾಡಿದಾರಲ್ವ ಸಿನಿಮಾ ಇನಿಷಿಯಲಿಂದ, ಅದನ್ನ ನೀವು ತಗೊಂಡು ಹೋಗ್ತೀರಾ ಮನೆಗೆ ಅಂತ ಹೇಳಕ್ಕೆ ಇಷ್ಟ.
ಭಯ ಆಯ್ತಾ ಮ್ಯಾಮ್ ನಿಮ್ಗೆ ಸಿನಿಮಾ ನೋಡ್ತಾ ಇದ್ದಾಗ?
ನಂಗೆ ಸ್ವಲ್ಪ ಭಯ ಆಯಿತು. ಅದ್ರ ಜೊತೆಗೆ ಸ್ವಲ್ಪ ಕಾಮಿಡಿ ಇರೋದ್ರಿಂದ ಸ್ವಲ್ಪ ಚೆನ್ನಾಗಿ ನಕ್ಕಿದ್ದೀವಿ. ನೋಡಿದ್ರೆ ಗೊತ್ತಾಗುತ್ತೆ, ಚೆನ್ನಾಗಿ ನಕ್ಕೊಂಡು ಸುಸ್ತಾಗಿ ಆಚೆ ಬರ್ತಾ ಇದ್ದೀವಿ. ಸೀಟ್ ಎಡ್ಜಲ್ಲಿ ಕೂತಿ ನೋಡುವಂಥ ಸಿನಿಮಾ. ಡೆಫಿನೆಟ್ಲಿ ನೀವು ಎಲ್ಲ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ಫನ್, ಓವರ್ ಆಲ್ ಹಾರರ್ ಇಷ್ಟಪಡೋರು ಡೆಫಿನೆಟ್ಲಿ ಇದು ಇಷ್ಟ ಆಗುತ್ತೆ.
Thank you, thank you.
ತುಂಬ ಚೆನ್ನಾಗಿದೆ. First film for heroine and hero also. Very good concept picture. ಈಗಿನ ಜನ್ರೇಷನ್ಗೆ ಏನಿದೆಯೋ ಪಿಕ್ಚರ್ ತುಂಬ ಚೆನ್ನಾಗಿ ಬಂದಿದೆ. ಒಳ್ಳೆಯದಾಗಲಿ. ನಮ್ಮ ಫಸ್ಟ್ ಪ್ರೊಡ್ಯೂಸರ್, ಫಸ್ಟ್ ಪಿಕ್ಚರು, ಮತ್ತು ನಮ್ಮ ಹೀರೋ, ಹೀರೋಯಿನ್ನು, ಡೈರೆಕ್ಟ್ರು ಎಲ್ಲ ಹೊಸಬರಿದ್ದರು.
ನನಗೆ ಯೂತ್ವರಿಗೆ ಒಂದು ಮೆಸೇಜ್ ಕೊಡುವಂಥ ಸ್ಟೋರಿ ಇದೆ.
ಸಿನಿಮಾ.
ಮತ್ತೆ ಸಿನಿಮಾನು ಅಷ್ಟೇ, ಹೊಸ ಹೀರೋ ಇನ್ನು ಹೀರೋಯಿನ್ನು, ಕಾನ್ಸೆಪ್ಟು ಚೆನ್ನಾಗಿದೆ. ನೋಡ್ಬೋದು, ಫ್ಯಾಮಿಲಿ ಕೂತ್ಕೊಂಡು ನೋಡೋವಂಥ 2.5 ಗಂಟೆ ಕಾಲ ಕಳೀಬೋದು ಆರಾಮಾಗಿ ನೋಡೋವಂಥ ಫಿಲಮ್ಮು ನೋಡ್ಬೋದು. ಎಲ್ಲರೂ ಬಂದು ನೋಡಿ ದಯಮಾಡಿ. Seat edge
Kannada cinema.
Kannada ಸಿನಿಮಾಕ್ಕೆ ಮತ್ತೆ ಕನ್ನಡ ಕಲಾವಿದರಿಗೆ.
ಚೆನ್ನಾಗಿದೆ. ವೆರಿ ಸಸ್ಪೆನ್ಸ್ಫುಲ್ ಮೂವಿ. ತುಂಬಾ ಸಸ್ಪೆನ್ಸ್ ಅಂಡ್ ಥ್ರಿಲ್ಲಿಂಗ್
ತುಂಬಾ ಚೆನ್ನಾಗಿದೆ. ಸ್ವಲ್ಪ ಸೆಕೆಂಡ್ ಪಾರ್ಟ್ ಅಂತೂ ತುಂಬಾ ಚೆನ್ನಾಗಿದೆ.
ನೆಕ್ಸ್ಟ್ ಪಾರ್ಟಿಗೆ ವೆಯ್ಟ್ ಮಾಡುವಂತ ಮೂವಿ. Thank you.
ಚೆನ್ನಾಗಿದೆ.
One of the wonderful movie. Sandalwood ಅಲ್ಲಿ ಈ ತರ ಮೂವಿ ಬರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಸೊ ತುಂಬಾ ಕ್ಯೂರಿಯಾಸಿಟಿ ಇದೆ. ಇನ್ಸ್ಪೆಕ್ಟರ್ ಏನೋ ಅಂತಾನೆ ಗೊತ್ತಾಗ್ತಾ ಇಲ್ಲ. ಪಾರ್ಟ್ 2 ಬರ್ಬೋದು ಅನ್ಸುತ್ತೆ. ನಿಜವಾಗ್ಲೂ 2.5 ಗಂಟೆ 2.5 ನಿಮಿಷ ಆದಷ್ಟು ನಮಗೆ ಟೈಮ್ ಹೋಗೋದೇ ಗೊತ್ತಾಗ್ಲಿಲ್ಲ. ತುಂಬಾ ಚೆನ್ನಾಗಿದೆ ಮೂವಿ. ಕನ್ನಡ ಮೂವಿ ಬಂದು ಬೆಳೆಸಿ, ಹಾರೈಸಿ, ಒಳ್ಳೇದಾಗ್ಲಿ.
ಸಸ್ಪೆನ್ಸ್, ಟ್ರೆಂಡಿಂಗ್, ಚೆನ್ನಾಗಿದೆ ಮೂವಿ, ಬಂದ್ ನೋಡಿ.
ತುಂಬಾ ಚೆನ್ನಾಗಿದೆ. ಸಸ್ಪೆನ್ಸ್, ಕಾಮಿಡಿ ಎಲ್ಲ ಚೆನ್ನಾಗಿದೆ. ಏನು ಬೇಜಾರಾಗಲ್ಲ, ತುಂಬಾ ಚೆನ್ನಾಗಿದೆ.
Thank you sir, thank you.
ತುಂಬಾ ಚೆನ್ನಾಗಿದೆ. ಆ ಸಾಂಗ್ಸ್ ಚೆನ್ನಾಗಿದೆ. ಟೈಮ್ ಹೋಗೋದೇ ಗೊತ್ತಾಗಲ್ಲ. ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡ್ಲಿ ಅಂತ.
ಸೀಟ್ ಎಡ್ಜ್ ಅಲ್ಲಿ ಕುತ್ಕೊಂಡು ನೋಡೋ ತರನೇ ಇದೆ seat edge film.
Second half ಅಲ್ಲಿ ತುಂಬಾ ಎಕ್ಸೈಟೆಡ್ ಆಗಿತ್ತು. ಸೆಕೆಂಡ್ ಹಾಫ್ ತುಂಬಾ ಚೆನ್ನಾಗಿದೆ.
ನೈಸ್.
ನೈಸ್.
ತುಂಬಾ ಚೆನ್ನಾಗಿದೆ ಮೂವಿ. ಸೂಪರ್ ಆಗಿದೆ.
ತುಂಬಾ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ. ತುಂಬಾ ಚೆನ್ನಾಗಿದೆ. All the best for movie.
ಹಾ, ಚೆನ್ನಾಗಿತ್ತು.
ಕ್ಯೂರಿಯಾಸಿಟಿ ಜಾಸ್ತಿ ಇದೆ, what next ಅಂತ. ಚೆನ್ನಾಗಿ, ತುಂಬಾ ಚೆನ್ನಾಗಿತ್ತು. ತುಂಬಾ ಚೆನ್ನಾಗೈತೆ. ತುಂಬಾ ಚೆನ್ನಾಗೈತೆ. ಚೆನ್ನಾಗಿತ್ತು. ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ಒಳ್ಳೆ ಒಳ್ಳೆ ಕಾಮಿಡಿ ಇದೆ.
ಚೆನ್ನಾಗಿದೆ.
ಚೆನ್ನಾಗಿದೆ, ಎಲ್ಲರಿಗೂ ಹೇಳಿ ನೋಡಕ್ಕೆ.
ಕಾಮಿಡಿ, ಹಾರರ್ ಎಲ್ಲ ಚೆನ್ನಾಗಿದೆ. ಎಲ್ರು ಬಂದ್ ನೋಡಿ.
ತುಂಬಾ ಚೆನ್ನಾಗಿತ್ತು. ಕಾಮಿಡಿ ಎಲ್ಲ ತುಂಬಾ ಚೆನ್ನಾಗಿತ್ತು. ಕುತ್ಕೊಂಡು ನೋಡ್ಬೋದು ಫಿಲಮು ಕನ್ನಡ ಅಂತ.
ತುಂಬಾ ಚೆನ್ನಾಗಿದೆಯಪ್ಪ. ಕಾಮಿಡಿ ತರ ಫಸ್ಟ್ ಸ್ಟಾರ್ಟಿಂಗು, ಆಮೇಲೆ ಸ್ಟೋರಿ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸಿದ್ದು ಅವರು. ಫಸ್ಟ್ ಹಾಫ್ ಗಿಂತ ಸೆಕೆಂಡ್ ಹಾಫ್ ತುಂಬಾ ಇಂಟ್ರೆಸ್ಟ್ ಆಗಿದೆ.
ಆಕ್ಚುಲಿ ಫಸ್ಟ್ ಹಾಫ್ ತುಂಬಾ ಚೆನ್ನಾಗಿದೆ. ಕಾಮಿಡಿ ಎಲ್ಲ, ಟೈಮ್ ಹೋಗೋದು ಗೊತ್ತಾಗಲ್ಲ. And second half full horror thriller and ತುಂಬಾ ಚೆನ್ನಾಗಿದೆ. ಎಲ್ಲರೂ ಸಪೋರ್ಟ್ ಮಾಡಿ. Thank you. ನನಗೆ ಆಕ್ಚುಲಿ ಹಾರರ್ ಮೂವಿ ಅಂದ್ರೆ ತುಂಬಾ ಇಷ್ಟ. ಭಯ ಆಯ್ತು, ಬಟ್ ಲಾಸ್ಟ್ ತುಂಬಾನೇ ಭಯ ಆಯ್ತು. ಅದೇ ಕಾಮಿಡಿ ಹಾರರ್ ಎರಡೂ ಇಷ್ಟ ಆಯ್ತು. ಆಕ್ಚುಲಿ ತುಂಬಾನೇ ಚೆನ್ನಾಗಿದೆ, ಎಲ್ಲಾನು ಚೆನ್ನಾಗಿದೆ. ನನಗೆ ಎಸ್ಪೆಷಲಿ ಎಲ್ಲಾನು ಇಷ್ಟ ಆಯ್ತು.
ಹೇಗೆ ಅನಿಸ್ತು?
ಸಿನಿಮಾ ತುಂಬಾ ಚೆನ್ನಾಗಿದೆ. ಕನ್ನಡ ಸಿನಿಮಾಗೆ ಎಲ್ಲರೂ ಸಪೋರ್ಟ್ ಮಾಡಬೇಕು. ಇಂಥ ಒಳ್ಳೆ ಮೂವಿ ಚೆನ್ನಾಗಿ ಬಂದಿದೆ. ಇದನ್ನ ಸಪೋರ್ಟ್ ಮಾಡಿದ್ರೆ ಇನ್ನೂ ಜನಕ್ಕೆ ಎಲ್ಲ ಇದಾಗುತ್ತೆ. ಮತ್ತೆ ಹಾರರ್, ಕಾಮಿಡಿ, ಸಾಂಗ್ಸ್ ಆಯ್ತು, ಎಲ್ಲ ಚೆನ್ನಾಗಿದೆ. ಎಲ್ಲ ಚೆನ್ನಾಗಿ ನೋಡ್ಬೇಕು.
ತುಂಬಾ ಚೆನ್ನಾಗಿದೆ ಸರ್. ಕಾಮಿಡಿ ಇಲ್ಲ, ಆಕ್ಚುಲಿ ಸಸ್ಪೆನ್ಸ್ ಥ್ರಿಲ್ಲಿಂಗ್ ಆಗಿದೆ. So I like that.
Picture ತುಂಬಾ ಚೆನ್ನಾಗಿದೆ. ಎಲ್ಲ ರೀತಿಯಿಂದ ನೋಡ್ಬೋದು. 2 ಗಂಟೆ ಇದಾಗುತ್ತೆ ಗೊತ್ತಾಗಲ್ಲ. ಟೈಮ್ ಪಾಸ್ ಆಗುತ್ತೆ. ಎಲ್ಲ ನೋಡ್ಬೇಕು. ಓಕೆ.
ಒಳ್ಳೆ ಮೂವಿ, ಒಳ್ಳೆ ಹಾರರ್ ಮೂವಿ. ಸೀಟ್ ಎಡ್ಜು. ಸಿದ್ದು ಅವರು, ಚೇತನ್ ಶೆಟ್ಟಿ ಒಳ್ಳೆ ಡೈರೆಕ್ಷನ್ ಮಾಡಿದ್ದಾರೆ. ಮೂವಿ ಮಾತ್ರ ತುಂಬಾ ಚೆನ್ನಾಗಿದೆ. ಎಲ್ಲರೂ ದಯವಿಟ್ಟು ನೋಡಿ.
ಟೈಟ್ಲ್ ಹೇಗೋ ಸಿನಿಮಾನು ಹಾಗೆ ಇದೆ. ಮತ್ತೆ ಸಿನಿಮಾದಲ್ಲಿ ಬಂದಿರೋಂಥ ಸಂಗೀತ, ಸಾಹಿತ್ಯ ಎಲ್ಲ ಚೆನ್ನಾಗಿದೆ. ಕಾಮಿಡಿನೂ ಚೆನ್ನಾಗಿದೆ. ಸಿನಿಮಾ ಚೆನ್ನಾಗಿದೆ. ದಯವಿಟ್ಟು ಬಂದು ಎಲ್ಲರೂ ನೋಡಿ, ತುಂಬಾ ಚೆನ್ನಾಗಿದೆ.
ಮೊದಲನೇ ಪ್ರಯತ್ನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ದಯವಿಟ್ಟು ಒಂದ್ಸತಿ ಬಂದು ನೋಡಿ, ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ. ನಮಗಂತೂ ತುಂಬಾ ಇಷ್ಟ ಆಗಿದೆ ಸರ್. ದೇವ್ರು ಒಳ್ಳೇದ್ ಮಾಡ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ.
ತುಂಬಾ ಕಾಮಿಡಿ ಚೆನ್ನಾಗಿದೆ ಪೂರ್ತಿ.
ಮನೆ ಅನ್ನೋದು ತುಂಬಾ ಚೆನ್ನಾಗಿ ಬಂದೈತೆ. ಸಿನಿಮಾ ತುಂಬಾ ಚೆನ್ನಾಗೈತೆ.
ಮೂವಿ ಸೂಪರ್ ಆಗಿದೆ. ಕಾಮಿಡಿ ಮಿಕ್ಸಪ್ ಇತ್ತು. ಸೂಪರ್ ಇದು ಎಫೆಕ್ಟ್ ಇದೆ. ಎಲ್ಲರೂ ಬಂದು ನೋಡಿ, ಎಂಜಾಯ್ ಮಾಡಿ. Thank you very much.
Sir, ಬನ್ನಿ, ಹೇಗಿತ್ತು?
ಚೆನ್ನಾಗಿತ್ತು, ತುಂಬಾ ಭಯ ಆಗ್ತಿದೆ.
ಚೆನ್ನಾಗಿದೆ.
ತುಂಬಾ ಚೆನ್ನಾಗಿತ್ತು ಮೂವಿ. ದಯವಿಟ್ಟು ಎಲ್ರು ಥಿಯೇಟರ್ಗೆ ಬಂದ್ಬಿಟ್ಟು ಮೂವಿನ ನೋಡಿ ಅಂತ.
ಏನ್ ಇಷ್ಟ ಆಯ್ತು?
ಏನ್ ಇಷ್ಟ ಅಂದ್ರೆ ಇದ್ರಲ್ಲಿ ಫುಲ್ ಟ್ವಿಸ್ಟ್ ಇದೆ ಅಲ್ವಾ, ಅದೆಲ್ಲ ತುಂಬಾ ಇಷ್ಟ ಆಯ್ತು. ಎಲ್ರು ದಯವಿಟ್ಟು ಸಿನಿಮಾ ಥಿಯೇಟರ್ಸ್ಗೆ ಬಂದು ಸೀಟರ್ಸ್ ಮೂವಿನ ನೋಡಿ ಅಂತ ಕೇಳ್ಕೊತೀನಿ. ಎಲ್ರು ಒಬ್ರು ಸಸ್ಪೆನ್ಸ್ ಅಂದ್ರೆ ಬಂದ್ ನೋಡಿದ್ರೆ ತಾನೇ.